ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಅಂಗನವಾಡಿ ನೇಮಕಾತಿಗೆ S S L C pass ಆದವರು ಅರ್ಜಿಯನ್ನ ಸಲ್ಲಿಸಬಹುದು ಅಂತೇಳಿ ಈ ಒಂದು ನೋಟಿಫಿಕೇಶನ್ ಅನ್ನ ಹೊರಡಿಸಿದ್ದಾರೆ. ಯಾವ ಯಾವ ಜಿಲ್ಲೆದವರು ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ದಾರೆ ಮತ್ತು ಈ ಒಂದು ಹುದ್ದೆಗೆ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಬಹುದು, ಯಾವ ಯಾವ ಎಜುಕೇಶನ್ ಅನ್ನ ಆಗಿರಬೇಕು ಮತ್ತು ಯಾವ ವೆಬ್ಸೈಟ್ನಲ್ಲಿ ಅರ್ಜಿಯನ್ನ ದಾಖಲಿಸಬೇಕು ಅನ್ನೋದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತು ನಾನು ಹೇಳ್ತಾ ಇದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರು ಈ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ಡೈರೆಕ್ಟ್ ಆಗಿ ವಿಡಿಯೋಗಳು ಬರ್ತವೆ ಅಂತ ಹೇಳ್ತೇನೆ. ಈಗ ಅದಕ್ಕಿಂತ ಮೊದಲು ನಾವು ಮೇನ್ ಸಬ್ಜೆಕ್ಟ್ಗೆ ಬರೋಣ. ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕಿಯರ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನ ಕರೆದಿದ್ದಾರೆ. ಒಟ್ಟಾರೆಯಾಗಿ ಆರುನೂರ ಇಪ್ಪತ್ತೇಳು ಹುದ್ದೆಗಳು ಅಂಗನವಾಡಿ ನೇಮಕಾತಿ ಹುದ್ದೆಗಳು ಇದಾವೆ. S S L C pass ಆಗಿರಬೇಕು ಅಂಥವರು ಅರ್ಜಿಯನ್ನ ಹಾಕಬೇಕಾಗ್ತದೆ. ಮುಖ್ಯವಾಗಿ S S L C pass pass ಮತ್ತು ಪಿ ಯು ಸಿ ಪಾಸಾದ ಮಹಿಳೆಯರಿಗೆ ಅವಕಾಶ ಇರ್ತದೆ. ಇದು ಮಹಿಳೆಯರಿಗೆ ಅವಕಾಶ ಇರ್ತದೆ. ಕರ್ನಾಟಕದ ಮಹಿಳೆಯರಿಗೆ ಸರ್ಕಾರದಿಂದ ಮತ್ತೊಂದು ಸುವರ್ಣ ಅವಕಾಶ ಕೊಟ್ಟಿದ್ದಾರೆ. ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡಿ ಡಬ್ಲ್ಯೂ ಸಿ ಡಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹುದ್ದೆಗಳ ನೇಮಕಾತಿಗಾಗಿ ಅರ್ಹ ಮಹಿಳಾ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದೆ. ಒಟ್ಟು ಆರುನೂರ ಇಪ್ಪತ್ತೇಳು ಹುದ್ದೆಗಳು ಭರ್ತಿ ಆಗಲಿದ್ದು, ಗ್ರಾಮೀಣ ಹಾಗೂ ನಗರ ಪ್ರದೇಶದ ಮಹಿಳೆಯರಿಗೆ ಇದು ಉದ್ಯೋಗದ ದಾರಿ ತೆರೆಯುವ ಮಹತ್ವದ ಅವಕಾಶವಾಗಿದೆ. ಅಂಗನವಾಡಿಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅಂಗನವಾಡಿ ಕೇಂದ್ರಗಳು ಅಂಗನವಾಡಿ ಕೇಂದ್ರಗಳು ಕೇಂದ್ರ ಸರ್ಕಾರದ ಶಿಶು ಅಭಿವೃದ್ಧಿ ಯೋಜನೆಯ I C D S ಭಾಗವಾಗಿದೆ. ಈ ಯೋಜನೆಯ ಮುಖ್ಯ ಗುರಿ ಗ್ರಾಮೀಣ ಭಾಗದ ಮಕ್ಕಳ ಪೌಷ್ಟಿಕತೆ, ಆರೋಗ್ಯ, ಶಿಕ್ಷಣ ಮತ್ತು ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸುವುದು. ಹೀಗಾಗಿ ಅಂಗನವಾಡಿ ಹುದ್ದೆಗಳು ಕೇವಲ ಉದ್ಯೋಗವಲ್ಲ, ಇದು ಸಮಾಜ ಸೇವೆಗೂ ಸಮಾನವಾದ ಸೇವಾ ಅವಕಾಶವಾಗಿದೆ. ಅಂಗನವಾಡಿ ನೇಮಕಾತಿ ಕುರಿತು ಮುಖ್ಯ ಮಾಹಿತಿಯೊಂದಿಗೆ ನಾನು ಇವತ್ತು ನಾನು ಹೇಳ್ತಿದ್ದೇನೆ. ನೀವು ದಯವಿಟ್ಟು ಬೇಷು ಚೆನ್ನಾಗಿ ಕೇಳಿಸ್ಕೊಳ್ಳಿ. ವಿಷಯ ಬಂದು ನೇಮಕಾತಿ ಸಂಸ್ಥೆ ಬಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಗಿರ್ತದೆ, D W C D Karnataka. ಹುದ್ದೆಗಳ ಹೆಸರು ಬಂದು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಸಹಾಯಕಿಯರು ಹುದ್ದೆಗಳು ಇರ್ತವೆ. ಒಟ್ಟು ಹುದ್ದೆಗಳು ಆರುನೂರ ಇಪ್ಪತ್ತೇಳು ಹುದ್ದೆಗಳು. ನೇಮಕಾತಿ ಸ್ಥಳ ಬಂದು ಕೊಡಗು, ಚಿಕ್ಕಮಗಳೂರು, ಹಾವೇರಿ ಅಂದ್ರೆ ಶಿಗ್ಗಾವಿ.
ಅರ್ಜಿಯ ಪ್ರಕ್ರಿಯೆ ಬಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ನೀವು ಸಲ್ಲಿಸಬೇಕು. ಅಧಿಕೃತ ಜಾಲತಾಣ ಬಂದು D W C D dot Karnataka dot G O V dot in ಅಂತೇಳಿ ನೀವು ಈ ವೆಬ್ಸೈಟ್ನಲ್ಲಿ ಹಾಕಬೇಕಾಗ್ತದೆ. ವಿದ್ಯಾರ್ಹತೆ ಬಂದು ಅಂಗನವಾಡಿ ಕಾರ್ಯಕರ್ತರಿಗೆ ಅಭ್ಯರ್ಥಿಯು ಕನಿಷ್ಠ ಪಿ ಯು ಸಿ ಅಥವಾ S S L C pass ಆಗಿರಬೇಕು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪಾಸ್ ಆಗಿರಬೇಕು. ಅಂಗನವಾಡಿ ಸಹಾಯಕಿಯರಿಗೆ ಕನಿಷ್ಠ ಎಸ್ ಎಸ್ ಎಲ್ ಸಿ ವಿದ್ಯಾರ್ಹತೆ ಅಗತ್ಯವಾಗಿರುತ್ತದೆ. ಯಾವುದೇ ಹೆಚ್ಚುವರಿ ವಿದ್ಯಾರ್ಹತೆಗಳು ಅಥವಾ ಸಾಮಾಜಿಕ ಸೇವಾ ಅನುಭವ ಇದ್ದರೆ ಆಯ್ಕೆಯ ಸಂದರ್ಭದಲ್ಲಿ ಪ್ರಾಧಾನ್ಯ ನೀಡಲಾಗ್ತದೆ. ವಯೋಮಿತಿ ಮತ್ತು ಸಡಲಿಕೆ ಬಂದು ಕನಿಷ್ಠ ವಯಸ್ಸು ಬಂದು ಹತ್ತೊಂಬತ್ತು ವರ್ಷ ಆಗಿರಬೇಕು. ಗರಿಷ್ಠ ವಯಸ್ಸು ಬಂದು ಮೂವತ್ತೈದು ವರ್ಷ ಒಳಗಡೆ ಇರಬೇಕು. ಅಂಗವಿಕಲ ಮಹಿಳೆಯರಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಲಿಕೆ ಇರ್ತದೆ. ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾನುಸಾರ ಸಡಲಿಕೆ ಅನ್ವಯಿಸುತ್ತದೆ. ವೇತನ ಮತ್ತು ಗೌರವಧನ ಎಷ್ಟಿದೆ ಅಂತಂದ್ರೆ, ಅಂಗನವಾಡಿ ಹುದ್ದೆಗಳು ಶಾಶ್ವತ ಹುದ್ದೆಗಳ ಆಗದಿದ್ದರೂ ಸರ್ಕಾರವು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ಗೌರವಧನ ನೀಡುತ್ತದೆ. ಹುದ್ದೆಯ ಹುದ್ದೆಯ ಪ್ರಕಾರ ವೇತನ ನಿಮಗೆ ಹುದ್ದೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕೊಡ್ತಾರೆ. ಅಂಗನವಾಡಿ ಸಹಾಯಕಿಯರಿಗೆ ಆದರೆ ಆರು ಸಾವಿರದಿಂದ ಎಂಟು ಸಾವಿರದವರೆಗೆ ನಿಮಗೆ ಗೌರವಧನ ಸಿಗ್ತದೆ ಅಂದಾಜಾಗಿ ಹೇಳ್ತಾ ಇದ್ದೀವಿ. ಓಕೆ, ಅಗತ್ಯ ದಾಖಲೆಗಳು ಏನೇನು ಬೇಕು ಈ ಅರ್ಜಿಯನ್ನು ಹಾಕ್ಲಿಕ್ಕೆ ಅಂತ ಹೇಳಿದ್ರೆ, ಅಭ್ಯರ್ಥಿಗಳು S S L C or P U C ಅಂದ್ರೆ ಜನ್ಮ ದಿನಾಂಕವನ್ನ ದೃಢೀಕರಿಸ್ತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗ್ತದೆ. S S L C P U C ಅಂಕಪಟ್ಟಿ, ಮತ್ತಿನ್ನೊಂದು ನಿವಾಸ ಪ್ರಮಾಣ ಪತ್ರ, ಕನಿಷ್ಠ ಮೂರು ವರ್ಷದೊಳಗಿನದು ನೀವು ನಿವಾಸ ಪ್ರಮಾಣ ಅಂದ್ರೆ ಆ ಯಾವುದಂತ ಕರ್ತೀವಿ ನಾವು ಲೋಕಲ್ ಆಗಿರ್ತಕ್ಕಂಥ ಸ್ಥಳೀಯ ವಾಸ ವಾಸಸ್ಥಾನ ಪ್ರಮಾಣ ಪತ್ರ ನೀವು ನಿಮಗೆ ಕನಿಷ್ಠ ಮೂರು ವರ್ಷದ ಒಳಗಿಂದ ಆಗಿರಬೇಕು. ಜನನ ಪ್ರಮಾಣ ಪತ್ರ ಇರಬೇಕು. ಜಾತಿ ಪ್ರಮಾಣ ಪತ್ರ ಅಗತ್ಯವಿದ್ದಲ್ಲಿ, ಅಂದ್ರೆ ನೀವು ಯಾವ ಕ್ಯಾಸ್ಟ್ನವ್ರು ಆಗಿದ್ರೆ ಜಾತಿ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗಿರುತ್ತದೆ. ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಆಗಿದ್ರೆ ಆಧಾರ್ ಕಾರ್ಡು ಜಿರಾಕ್ಸ್ ಬೇಕು ಮತ್ತು ಪಾಸ್ಪೋರ್ಟ್ ಅಳತೆಯ ಫೋಟೋಗಳು ಬೇಕಾಗ್ತವೆ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಬಂದು ಹೇಗೆ ಒಂದು ಪ್ರೋಸೆಸ್ ಅನ್ನ ನಾನು ಹೇಳ್ಕೊಡ್ತಿದ್ದೇನೆ, ಕೇಳಿಸ್ಕೊಳ್ಳಿ. W D W C D dot K R dot W C D sorry D W C D dot Karnataka dot G O V dot in ಅನ್ನೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ಹೋಮ್ ಪೇಜ್ನಲ್ಲಿ Recruitment Notification ಅಂತ ಬರುತ್ತೆ. ಆ ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಂಬಂಧಿಸಿದ ಜಿಲ್ಲೆ ಓಪನ್ ಆಗ್ತದೆ. ಸಂಬಂಧಿಸಿದ ಜಿಲ್ಲೆಯಲ್ಲಿ anganwadi anganwadi workers helpers application link ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅಗತ್ಯ ಮಾಹಿತಿಯನ್ನು ಸರಿಯಾಗಿ ಭರ್ತಿ ಮಾಡಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಅಂತಿಮ ಅರ್ಜಿಯನ್ನು ಸಬ್ಮಿಟ್ ಮಾಡಿ ಮತ್ತು ಪ್ರಿಂಟನ್ನು ತೆಗೆದುಕೊಂಡು ಇಟ್ಕೊಂಡಿರ್ಬೇಕಾಗ್ತದೆ.
ಅರ್ಜಿ ಸಲ್ಲಿಕೆಯ ಕೊನೆ ದಿನಾಂಕ ಬಂದು ನೀವು ಚಿಕ್ಕಮಗಳೂರದವರು ಆದರೆ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದರೆ ಹನ್ನೊಂದನೇ ತಿಂಗಳು ನಾಲ್ಕನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ. ಮತ್ತು ಕೊಡಗು ಜಿಲ್ಲೆದವ್ರಿಗೆ ಆದರೆ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ. ಹಾವೇರಿ ಶಿಗ್ಗಾಂವ್ ಆದರೆ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದನೇ ತಿಂಗಳು, ಈಗ ಹತ್ತನೇ ತಿಂಗಳಿದೆ, ಹನ್ನೊಂದನೇ ತಿಂಗಳುವರೆಗೂ ನಿಮಗೆ ಅವಕಾಶ ಇದೆ. ಜಿಲ್ಲಾವಾರು ಹುದ್ದೆಗಳ ವಿವರ ಬಂದು ನಾನು ಹೇಳ್ತಾ ಇದ್ದೇನೆ. ಕೊಡಗು ಬಂದು ಮುನ್ನೂರ ಮೂವತ್ತೆರಡು ಇದೆ, ಚಿಕ್ಕಮ ಚಿಕ್ಕಮಗಳೂರು ಬಂದು ಇನ್ನೂರ ಇನ್ನೂರ ಅರವತ್ತೇಳು ಇದೆ, ಶಿಗ್ಗಾವಿ ಬಂದು ಹಾವೇರಿ ಮೂವತ್ತು ಹುದ್ದೆಗಳು ಇದಾವೆ. ಒಟ್ಟಾರೆಯಾಗಿ ಆರುನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಖಾಲಿ ಇವೆ. ಆಯ್ಕೆ ವಿಧಾನ ಬಂದು ಹೇಗೆ ಮಾಡ್ತಿದ್ದಾರೆ ಅಂದ್ರೆ ಸಂದರ್ಶನ ಇರ್ತದೆ ಹಾಗೂ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಸಂದರ್ಶನ ಮಾಡ್ತಾರೆ. ಪರೀಕ್ಷೆ ಇಲ್ಲದೆ ನೇರ ಆಯ್ಕೆ ಪ್ರಕ್ರಿಯೆ ನಡೀತದೆ. ಪರೀಕ್ಷೆನೇ ಇರೋದಿಲ್ಲ, ನೇರ ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಮತ್ತು ಆದ್ದರಿಂದ ಸರಿಯಾದ ದಾಖಲೆಗಳೊಂದಿಗೆ ನಿಖರವಾದ ಮಾಹಿತಿಯನ್ನ ಸಲ್ಲಿಸುವುದು ಅತಿ ಮುಖ್ಯವಾಗಿರ್ತದೆ. ಈ ಹುದ್ದೆಗಳಿಂದ ಪ್ರಯೋಜನ ಏನೇನಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಸ್ಥಳೀಯ ಪ್ರದೇಶದಲ್ಲಿಯೇ ಕೆಲಸ ಮಾಡುವ ಅವಕಾಶಗಳು ಸಿಗ್ತವೆ, ನಿಮಗೆ ಲೋಕಲ್ದಲ್ಲೇ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಸ ಸರ್ಕಾರ ಸಾಮಾಜಿಕ ಸೇವಾ ಯೋಜನೆಗಳ ಭಾಗವಾಗುವ ಅವಕಾಶ ಇರ್ತದೆ ಮತ್ತು ಮಹಿಳಾ ಸಬಲೀಕರಣಕ್ಕೆ ದಾರಿ ಮಾಡಿಕೊಟ್ಟಂಗಾಗ್ತದೆ. ಸ್ಥಿರ ಗೌರವಧನದ ಆದಾಯ ಸಿಗ್ತದೆ. ಮಕ್ಕಳು ಹಾಗೂ ಮಹಿಳೆಯರ ಅಭಿವೃದ್ಧಿಗೆ ಕೊಡುಗೆ ನೀಡುವ ಗೌರವ ಸಿಗ್ತದೆ. ಓಕೆ, ಇಷ್ಟು ಇಷ್ಟು ಮಾಹಿತಿಗಳು ನಿಮಗೆ ಇರ್ತದೆ. ಪ್ರತಿಯೊಬ್ಬರು ಈ ಮಾಹಿತಿಗಳೊಂದಿಗೆ ನೀವು ನಿಮ್ಮ ನಿಮ್ಮ ವೆಬ್ಸೈಟ್ನಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಆ ಮಾಹಿತಿಯನ್ನು ಸಲ್ಲಿಸಿ ಕೊನೆಯ ದಿನಾಂಕದ ಒಳಗಡೆ. ಓಕೆ ಫ್ರೆಂಡ್ಸ್, ಮತ್ತು ನೀವು ಲೋಕಲ್ ಆಗಿ ನಿಮ್ಮ C D P O R ಅಥವಾ ಸಮಾಜ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಭೇಟಿ ಕೊಟ್ಟು ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇದಕ್ಕೆ ಸಂಬಂಧಿಸಿದಂತೆ ನಾನು ವೆಬ್ಸೈಟು ಮತ್ತು ಸಹಾಯವಾಣಿ ಮತ್ತು ಮೇಲ್ I ಡಿಯನ್ನು ಹಾಕ್ತೇನೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. ನೀವು ಯಾರು ಈ ವಿಡಿಯೋವನ್ನು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ BELLARY YUVAKARU. ಧನ್ಯವಾದಗಳೊಂದಿಗೆ.